ಹಾಯ್ ಹಲೋ ನಮಸ್ಕಾರ, welcome back to my channel Udbhav YouTube ಚಾನಲ್ಗೆ ಸ್ವಾಗತ ಹೇಳ್ತಾ, ನಾನಿವತ್ತು ತುಂಬಾ ಇಂಪಾರ್ಟೆಂಟ್ ಆಗಿರೋ ನಾನು ಫಾಲೋ ಮಾಡ್ತಾ ಇರೋದು ಒಂದಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಎಲ್ಲೇ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬೇಗ ಬೇಗ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಗೊತ್ತಿರುತ್ತೆ ನನ್ನ ಲಾಗ್ನ ಯಾರ್ಯಾರು ನೋಡ್ತಿದ್ದೀರಾ ಅವ್ರಿಗೆಲ್ಲ ಗೊತ್ತಿರುತ್ತೆ, ನಾವು ಇವಾಗ ತಾನೇ ರೀಸೆಂಟಾಗಿ ಮನೆ ಪರ್ಚೇಸ್ ಮಾಡಿದ್ದೀವಿ. ಹೌದು, ಅದಕ್ಕೆ ನಾನು ಎಷ್ಟು ಅಮೌಂಟ್ ಕೊಟ್ಟೆ, ನಾನು ಎಷ್ಟು ಪರ್ಸ್ನಲಾಗಿ ಸೇವ್ ಮಾಡಿಟ್ಟಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಆ ಮನೆಗೆ ನಾನು ಎಕ್ಸ್ಟ್ರಾ ಎಲ್ಲಿ ಸೇವ್ ಮಾಡಿದ್ದೆ, ಯಾವ ಥರ ಅದನ್ನು ಡಬಲ್ ಮಾಡಿದೆ, ನಾನು ಎಷ್ಟು ಮನೆ ಕೊಟ್ಟಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ನಾನು ಕೊಟ್ಟೆ ಅನ್ನೋದಕ್ಕಿಂತ ನೀವು ಸಹ ಎಲ್ಪ್ ಆಗಲಿ, ನೀವು ತಹ ಸಹ ಸೇವ್ ಮಾಡಿ. ಇವತ್ತಿನ ದಿನದಲ್ಲಿ ತುಂಬಾ ಇಂಪಾರ್ಟೆಂಟು ಅಮೌಂಟ್ನ ಸೇವ್ ಮಾಡೋದು ಅಂತ ನಿಮಗೂ ಗೊತ್ತು, ಇನ್ನೂ ಅಷ್ಟು ಗೊತ್ತಾಗಬೇಕು. ಯಾಕಂದರೆ ನನಗೆ ಇಷ್ಟು ದಿನ ಗೊತ್ತಿರಲಿಲ್ಲ, ತುಂಬ ದಿನ ತೊಗೊಂಡೆ ನಾನು ದುಡ್ಡಿನ ಮಹತ್ವ ತಿಳ್ಕೊಳ್ಳೋಕ್ಕೆ. ಇಷ್ಟೊಂದು ವ್ಯಾಲ್ಯೂ ಇದೆ, ದುಡ್ಡ ಸೇವ್ ಮಾಡಬೇಕು ಅಂತ ತಿಳ್ಕೊಳ್ಳೋಕೆ ನಾನು ತುಂಬ ದಿನ ತೊಗೊಂಡೆ. ಅದೇ ರೀತಿ ನೀವು ತೊಗೋಬೇಡಿ, ಆದಷ್ಟು ಬೇಗ ಸೇವ್ ಮಾಡಿ ಅಂತ ಹೇಳ್ತಾ, ಅವತ್ತಿನ ದಿನದಲ್ಲಿ ನೂರು ವರ್ಷ ಇಷ್ಟು ಜಾಸ್ತಿ ವರ್ಷ ಬದುಕಿರ್ತಿದ್ದೆ, ಇವಾಗ ಅರ್ಧ ವರ್ಷ ಬದುಕದೆ ಹೆಚ್ಚು, ಐವತ್ತು ಅರವತ್ತು ವರ್ಷ ಬದುಕು ಬದುಕಿದ್ರೆ ಅದೇ ಸಾಧನೆ ನನ್ನ ಪ್ರಕಾರ. ಹಾಗಾಗಿ ಇರೋಷ್ಟು ದಿನ ನಾವು ಎಂಜಾಯ್ ಮಾಡಬೇಕು, ಅದ್ರ ಜೊತೆಗೆ ಅಮೌಂಟ್ನ ಸಹ ಸೇವ್ ಮಾಡಬೇಕು. ಯಾಕಂದರೆ ನಮ್ಮ ಕನಸುಗಳನ್ನ ಆಸೆಗಳನ್ನ ಈಡೇರಿಸ್ಕೊಳ್ಳೋಕ್ಕೆ ದುಡ್ಡು ತುಂಬಾ ಅವಶ್ಯಕತೆ ಇದೆ ಅಂತ ಹೇಳ್ತಾ, ಆಲ್ರೆಡಿ ನಾನು ಯಾವ ರೀತಿ ಯಾವ್ಯಾವುದ್ರಲ್ಲಿ ಹಣನ ಸೇವ್ ಮಾಡ್ಬೋದು ಅನ್ನೋದನ್ನು ಒಂದು ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ. ಇನ್ನೂ ಯಾರ್ಯಾರು ನೋಡಿಲ್ಲ ಅದನ್ನು ಹೋಗಿ ನೋಡಿ ಅಂತ ಹೇಳ್ತಾ, ನಾನು ಯಾವ ರೀತಿ ಸೇವ್ ಮಾಡಿದೆ, ಈಗ ಪ್ರತಿಯೊಬ್ಬರು ಅಷ್ಟೇ, ಗೃಹಿಣಿ ಆಗಲಿ ಅಥವಾ ಗಂಡಸಿರ್ಬೋದು, ಎಲ್ಲರೂ ದುಡ್ಡ ಸೇವ್ ಮಾಡಬೇಕು. ಅದೇ ನೋಡಿ ಒಂದು ಸಲ ನೀವು ಬರೀ ಒಂದು ಒಂದು ಸಾವಿರನೋ ಐನೂರು ರೂಪಾಯಿ ಎಷ್ಟಾದ್ರೂ ಸರಿ, ನಿಮ್ಮ ಹತ್ರ ಎಷ್ಟಾಗುತ್ತೆ ಸೇವ್ ಮಾಡಿ ಅಷ್ಟನ್ನು ಗಂಡನ ಕೊಡಿ, ಅವ್ರ ಖುಷಿ ನೋಡಿ ಎಷ್ಟಿರುತ್ತೆ ಅಂತ. ಇವಾಗ ಐ ಒಂದೊಂದು ಸಮಯದಲ್ಲಿ ಐನೂರು ರೂಪಾಯಿಯೂ ಸಹ ಇರಲ್ಲ, ಐನೂರು ರೂಪಾಯಿಗೂ ಸಹ ಯೋಚನೆ ಮಾಡ್ತಾ ಇರ್ತೀವಿ, ಅಂಥ ಪರಿಸ್ಥಿತಿ ಬಂದಿದೆ. ಇರ್ಬೋದೇನೋ ಕೆಲವ್ರ ಹತ್ರ, ಕೆಲವ್ರು ಖಂಡಿತ ಎಂಥ ಸಂಬಳ ತಗೊಳ್ಳೋರ್ಗು ಐನೂರು ರೂಪಾಯಿಗೂ ಯೋಚನೆ ಮಾಡೋ ಪರಿಸ್ಥಿತಿ ಬಂದಿರುತ್ತೆ, ಬಂದಿಲ್ಲ ಅಂತ ಹೇಳಂಗೆ ಇಲ್ಲ. ನಮಗೂ ಒಂದೊಂದು ಸಲ ಆ ಥರ ಆಗಿದೆ. ಹಾಗಾಗಿ ನಾವು ಒಂದು ಐನೂರೋ ಸಾವಿರನೋ ಗಂಡ ಕೊಟ್ಟಿದ್ದು ಅಥವಾ ಇನ್ನೊಂದು ಯಾವುದ್ರಲ್ಲೋ ಸೇವ್ ಮಾಡಿರೋದ್ರಲ್ಲಿ ಗಂಡ ಹಂಗೆ ಒಂದು ಸಾವಿರ ಇಲ್ಲದೆ ಇದ್ದಾಗಲೋ ಅಥವಾ ಯಾವುದೋ ಒಂದು ಕಷ್ಟಕ್ಕೋ ಹುಷಾರಿಲ್ಲದೆ ಇದ್ದಾಗಲೋ ಅಥವಾ ಏನೋ ಒಂದು ತರಕ್ಕೆ ಅಥವಾ ಒಂದು ಹೊರಗಡೆ ಟ್ರಿಪ್ ಕರ್ಕೊಂಡು ಹೋಗೋಕ್ಕೆ ಗಂಡದಿರ್ನೇ ಇರ್ಬೋದು, ಏನೋ ಒಂದು ಪರ್ಚೇಸ್ ಮಾಡೋಕ್ಕೆ ಒಂದು ಕಷ್ಟದ ಸಮಯದಲ್ಲಿ ಕೊಟ್ಟು ನೋಡಿ ಗಂಡದಿರಿಗೆ ಎಷ್ಟು ಖುಷಿ ಪಡ್ತಾರೆ. ಮತ್ತು ಆ ಕಷ್ಟನ ಸುಲಭದ ರೀತಿಯಲ್ಲಿ ನಾವು ನಿವಾರಿಸ್ಬೋದು. ನಮ್ಮ ಕೈಲಾದಷ್ಟನ್ನು ನಾವು ತುಂಬ ದೊಡ್ಡ ಮಟ್ಟಕ್ಕೆ ಏನು ಕೊಡ್ತೀನಿ ಅಂತ ಹೇಳಲ್ಲ, ಕೆಲಸ ಮಾಡೋಕ್ಕೆ ಹೋಗೋದು ಮಾಡ್ಬೋದು. ನಾರ್ಮಲಾಗಿ ಮನೇಲಿರೋ ಒಂದು ಗೃಹಿಣಿ ಸೇವ್ ಮಾಡಿ ಕೊಟ್ಟಾಗ ಎಷ್ಟು ಖುಷಿ ಪಡ್ತಾರೆ ಗಂಡದಿರು. ಒಂದ್ಸಲ ಟ್ರೈ ಮಾಡಿ ನೀವು ನೋಡಿ ಅಂತ ಹೇಳ್ತಾ, ನಾನು ಯಾವ ರೀತಿ ಸೇವ್ ಮಾಡಿದೆ, ನಾನು ಎಷ್ಟು ಕೊಟ್ಟೆ, ಹೌದು ನಾನು ಯಾವ ರೀತಿ ಸೇವ್ ಮಾಡಿದೆ ನಾನು ಆಲ್ರೆಡಿ ಗೊತ್ತು ನೋಡಿರೋರಿಗೆ. ನಾನು ಚೀಟಿ ಹಾಕ್ತೀನಿ, ಹೆಂಗೆ ಲಕ್ಷ್ಮಣ್ ಕೊಡೋ ಅಮೌಂಟ್ನ ನಾನು ಸೇವ್ ಮಾಡಿ ಪ್ರತಿ ತಿಂಗಳು ಅವ್ರು ಕೊಡ್ತಾರಲ್ಲ ಅದ್ರಲ್ಲಿ ಸೇವ್ ಮಾಡಿ ನಾನು ಒಂದಷ್ಟು ಮನೆ ಖರ್ಚಿಗೆ ಅಂತ ಎತ್ತಿಟ್ಬಿಡ್ತೀನಿ. ಅದಾದಮೇಲೆ ನನ್ನ ಪರ್ಸ್ನಲ್ ಖರ್ಚಿಗೆ ಒಂದಿಷ್ಟು ಎತ್ತಿಟ್ಬಿಡ್ತೀನಿ. ಅದಾದಮೇಲೆ ನನ್ನ ಫಸ್ಟ್ ನೀವೇನು ಮಾಡಿ ಗೊತ್ತಾ, ಫಸ್ಟ್ ನಾವು ಸೇವಿಂಗ್ಸ್ನ ಎತ್ತಿಡಬೇಕು. ಎತ್ತಿಟ್ಟ ಮೇಲೆ ಉಳಿದಿದ್ರಲ್ಲಿ ನಮ್ಮ ಖರ್ಚಿಗೆಷ್ಟು, ಇನ್ಯಾವ್ಯಾವ್ದು ಏನೇನು ಖರ್ಚಿದೆ ಅನ್ನೋದನ್ನು ಡಿವೈಡ್ ಮಾಡಬೇಕು. ಫಸ್ಟೇ ನಾವು ಸೇವಿಂಗ್ಸ್ ಎತ್ತಿಟ್ಟಾಗ ಏನಾಗುತ್ತೆ, ನಾವು ಖರ್ಚನ್ನ ಕಮ್ಮಿ ಮಾಡ್ತೀವಿ. ನಾವು ಫಸ್ಟೇ ಖರ್ಚೆಲ್ಲ ಮಾಡಿಬಿಟ್ಟು ಸೇವ್ ಮಾಡ್ತೀವಿ ಅನ್ನೋಕ್ಕೋದ್ರೆ ಖಂಡಿತ ನಿಮ್ಮ ಹತ್ರ ಒಂದು ರೂಪಾಯಿ ಉಳ್ಕೊಳ್ಳಲ್ಲ. ಹಾಗಾಗಿ ಇದೊಂದು ಟ್ರಿಕ್ಕು ನೀವು ಸಹ ಯೂಸ್ ಮಾಡಿ. ಫಸ್ಟು ಸೇವಿಂಗ್ಸ್ನ ಎತ್ತಿಟ್ಬಿಡಿ. ಇಷ್ಟರಲ್ಲೇ ಖರ್ಚು ಮಾಡಬೇಕು ಈ ತಿಂಗಳಲ್ಲಿ ಅಂತನ ಒಂದಷ್ಟು ಲಿಸ್ಟ್ ಮಾಡ್ಕೊಳ್ಳಿ. ನೀವು ಪ್ರತಿ ತಿಂಗಳು ಒಂದು ಬೈಂಡು ಪೆನ್ನು ತೊಗೊಂಡು ಬರ್ಕೊಳ್ಳಿ. ಈ ಈ ತಿಂಗಳು ನಾನು ಎಷ್ಟು ಖರ್ಚು ಮಾಡಿದೆ, ಎಲ್ಲೆಲ್ಲಿ ಖರ್ಚು ಮಾಡಿದೆ ಅನ್ನೋದನ್ನು ಬರ್ಕೊಂಡ್ರೆ ತಿಂಗಳು ಕೊನೇಲಿ ತೆಗೆದು ನೋಡಿ ಗೊತ್ತಾಗುತ್ತೆ ಅನ್ನೆಸೆಸರಿಯಾಗಿ ಎಲ್ಲಿ ಖರ್ಚು ಮಾಡಿದ್ದೀವಿ ಮತ್ತು ನೆಸೆಸಿಟಿಯಾಗಿ ಎಲ್ಲಿ ಖರ್ಚು ಮಾಡಿದ್ದೀವಿ ಅಂತ ಗೊತ್ತಾಗುತ್ತೆ. ಆಗ ಮುಂದಿನ ತಿಂಗಳು ಏನಾಗುತ್ತೆ ಅಂತಂದರೆ ಅನ್ನೆಸೆಸರಿಯಾಗಿ ಎಲ್ಲಿ ಖರ್ಚು ಮಾಡಿದ್ದೀರಾ ಅದನ್ನು ಅವಾಯ್ಡ್ ಮಾಡ್ಕೋಬೋದು. ಹಾಗಾಗಿ ನೀವು ಪ್ರತಿ ತಿಂಗಳು ಒಂದು ಬೈಂಡ್ ತೊಗೊಂಡು ಪೆನ್ ತೊಗೊಂಡು ಬರ್ಕೊಳ್ಳಿ, ಅದು ತುಂಬ ಎಲ್ಪ್ ಆಗುತ್ತೆ. ಫಸ್ಟು ಸೇವಿಂಗ್ಸ್ನ ಎತ್ತಿಡಿ, ಅದಾದಮೇಲೆ ಒಂದು ಈ ತಿಂಗಳು ನನ್ನ ಹತ್ರ ಇಷ್ಟು ಅಮೌಂಟ್ ಇದೆ, ಇದರಲ್ಲಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಕೊಟ್ಟೆ, ಎಲ್ಲೆಲ್ಲಿ ಕೊಟ್ಟೆ ಅಂತ ಬರೆದಿಟ್ಬಿಟ್ರೆ ಪ್ರತಿಯೊಂದು ಪಿನ್ ಟು ಪಾಯಿಂಟ್ ಬೆಳಗ್ಗೆ ಎದ್ದಾಗಿದ್ದ ಸಂಜೆ ತನಕ ಏನು ಖರ್ಚು ಮಾಡಿರ್ತೀರ ಅಂತ ರಾತ್ರಿ ಕುತ್ಕೊಂಡು ಅವತ್ತಿಂದ ಅವತ್ತು ಬರೆದು ಮುಗಿಸ್ಬಿಡಿ. ಒಂದು ತಿಂಗಳಾದ್ಮೇಲೆ ನೋಡಿ, ಒಂದು ತಿಂಗಳಾದ್ಮೇಲೆ ನೋಡಿದಾಗ ಅನ್ನೆಸೆಸರಿ ಏನು ಮಾಡಿದೆ ಅನ್ನೋದನ್ನು ಮುಂದಿನ ತಿಂಗಳು ತಿದ್ಕೋಬೋದು. ಆವಾಗ ಇನ್ನೂ ಸ್ವಲ್ಪ ಅಮೌಂಟ್ನ ಜಾಸ್ತಿ ಸೇವ್ ಮಾಡ್ಬೋದು. ಜಾಸ್ತಿ ಸೇವ್ ಆಗ್ತಿದೆ ಅಂದಾಗ ಏನು ಮಾಡಿ, ಮತ್ತೆ ಸೇವ್ ಅಮೌ ಸೇವಿಂಗ್ಸ್ ಇಡ್ತಿದ್ದೀರಲ್ಲ ಅದಕ್ಕೆ ಇನ್ನೆಷ್ಟು ಸೇವ್ ಆಗ್ಸುತ್ತೆ ಅದನ್ನು ಆ್ಯಡ್ ಮಾಡಿ. ಚೀಟಿ ಆಲ್ರೆಡಿ ನನಗೆ ಬಂದಿದೆ. ನಾನು ಚೀಟಿ ಎತ್ತಿದ್ದು ತಿಂಗ್ ತಿಂಗಳು ಇಪ್ಪತ್ತು ಸಾವಿರ ಕಟ್ಟೋದು, ಐದು ಲಕ್ಷ ರೂಪಾಯಿನ ಚೀಟಿ ಅದು. ನನಗೆ ನಾಲ್ಕು ಲಕ್ಷದ ಮೂವತ್ತು ಸಾವಿರ ದುಡ್ಡು ಸಿಕ್ಕಿದೆ. ಇನ್ನೊಂದು ನಾಲ್ಕೈದು ಕಂತು ಕಟ್ಟಬೇಕು. ನಾನು ನಾಲ್ಕೈದು ಕಂತು ಕಟ್ಟಿದ್ರೆ ಕಂಪ್ಲೀಟ್ ಆಗುತ್ತೆ ಚೀಟಿ ಅದು. ಒಂದು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಸಿಕ್ತು. ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿಲಿ ನಾನು ಲಕ್ಷ್ಮಣ್ಗೆ ಮನೆ ತೊಗೊಳ್ಬೇಕಾದ್ರೆ ಮೂರುವರೆ ಲಕ್ಷ ಕೊಟ್ಟಿದ್ದೀನಿ. ಅದಾದಮೇಲೆ ನನ್ನ ಹತ್ರ ಎಷ್ಟು ಉಳ್ಕೋತು, ಮೂರುವರೆ ಕೊಟ್ಟರೆ ಎಂಬತ್ತು ಸಾವಿರ ಉಳ್ಕೋತು. ಮತ್ತು ನಾನು ಏನು ಮಾಡ್ತೀನಿ ಅಂತ ಅಂದರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಉಳ್ಕೊಳ್ಳುತ್ತೆ. ಈಗ ಯಾರಾದರೂ, ಈಗ ಅಮ್ಮ ಅವರು ಇರ್ಬೋದು, ಊರಿಗೆ ಹೋದಾಗ ಅಪ್ಪ ಅಮ್ಮ ಅಣ್ಣ ಯಾರಾದರೂ ಹಿಂಗೆ ಕೊಟ್ಟಿರ್ತಾರಲ್ವ, ಒಂದು ಐನೂರು ಇನ್ನೂರು ಮುನ್ನೂರು ಈ ಥರ ಕೊಟ್ಟಿರ್ತಾರೆ. ಅಥವಾ ಮಕ್ಕಳಿದ್ರೆ ನಿಮ್ಮ ಮನೇಲಿ ಮಕ್ಕಳು ಕೈ ಕೊಟ್ಟಿರ್ತಾರೆ. ಇದನ್ನೆಲ್ಲ ಏನು ಮಾಡಿ ಸೇವ್ ಮಾಡಿ ಇಟ್ಕೊಂಡಿರಿ. ಆವಾಗ ಒಂದು ಐದು ಸಾವಿರ ಹತ್ತು ಸಾವಿರ ಆದಾಗ ಬೇರೆಯವ್ರಿಗೆ ಕೊಡಬೇಡಿ. ಮೋಸ ಮಾಡೋರು ಜಾಸ್ತಿ ಜನ ಇದ್ದಾರೆ, ನಾವು ಮೋಸ ಹೋಗಿದ್ದೀನಿ. ಹಾಗಾಗಿ ನಾನೇನು ಮಾಡ್ತೀನಿ, ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಆದಾಗ ಏನು ಮಾಡ್ತೀನಿ, ಲಕ್ಷ್ಮಣ್ಗೆ ಏನಾದ್ರು ಯೂಸ್ ಇತ್ತು ಅಂತಂದರೆ ಅಥವಾ ನಮ್ಮ ಅಮ್ಮಂಗೆ ಯಾರಿಗಾರು ಯೂಸ್ ಇತ್ತು ಅಂದರೆ ನಾನು ಕೊಡ್ತೀನಿ. ಅವ್ರೇನು ಮಾಡ್ತಾರೆ, ನನಗೆ ಅದಕ್ಕೊಂದಷ್ಟು ಸೇರಿಸಿ ಕೊಡ್ತಾರೆ. ಬೇರೆಯವ್ರಿಗಾದರೆ ಈಗ ಬಡ್ಡಿ ಕೊಡ್ತಾರಲ್ವ, ಅದ್ರ ಮೊದಲು ನಾನೇನು ಮಾಡ್ತೀನಿ, ಸೇಫಾಗಿರುತ್ತೆ ಅಮೌಂಟು ನಮ್ಮ ಮನೆಯವ್ರಿಗೆ ಕೊಟ್ಟರೆ ಮನೆಯವ್ರಿಗೆ ಕೊಟ್ಟರೆ, ಹಾಗಾಗಿ ಅವ್ರಿಗೆ ಕೊಡ್ತೀನಿ. ಅವ್ರೇನು ಮಾಡ್ತಾರೆ, ಸ್ವಲ್ಪ ಸೇರಿಸ್ಕೊಡ್ತಾರೆ. ಅಲ್ಲೂ ಹಣ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಚೀಟಿ ಹಾಕಿದ್ದೀನಿ. ಈ ಥರ ನಾನು ಸೇವಿಂಗ್ಸ್ ಮಾಡೋದು. ಇನ್ನೊಂದು ಏನಪ್ಪ ಅಂದರೆ ಒಂದು ಗೋಲ್ಕ ಇಟ್ಕೊಂಡಿದ್ದೀನಿ. ಆ ಗೋಲ್ಕಕ್ಕೆ ಚಿಲ್ಲರೆ ಅಷ್ಟೇ, ಐದು ರೂಪಾಯಿ ಇರ್ಬೋದು, ಎರಡು ರೂಪಾಯಿ ಇರ್ಬೋದು, ಹತ್ತು ರೂಪಾಯಿ ಇರ್ಬೋದು, ನಿಮ್ಗೆ ಎಷ್ಟಾಗುತ್ತೆ ಅಷ್ಟನ್ನು ಹಾಕ್ತಾ ಹೋಗಿ. ಒಂದು ಸಲ ಕೊನೆಗೆ ಅದನ್ನು ಓಪನ್ ಮಾಡಿದ್ರೆ ತುಂಬ ದುಡ್ಡಾಗಿರುತ್ತೆ. ನಾನು ಚೀಟಿ ಹಾಕ್ತೀನಿ. ಮತ್ತು ಇನ್ನೊಂದು ಒಂದು ಐದು ಸಾವಿರ ಹತ್ತು ಸಾವಿರ ಆದಾಗ ನಮ್ಮ ಲಕ್ಷ್ಮಣಿಗೆ ಬೇಕಾದಾಗ ಅವ್ರಿಗೆ ಬೇಕಾದಾಗ ಕೊಡ್ತೀನಿ. ಅವ್ರು ಅದಕ್ಕೆ ಸ್ವಲ್ಪ ಅವ್ರ ಹತ್ರ ದುಡ್ಡಾದಾಗ ಸೇರಿಸ್ಕೊಡ್ತಾರೆ. ಈ ರೀತಿಯಾಗಿರುತ್ತೆ. ನಾನು ಇನ್ನೇನು ತರಲಿಲ್ಲ, ಮನೆಗೆ ಲೋನ್ ಮಾಡಿಸ್ಬಿಟ್ರು, ಅವ್ರ ಹತ್ರ ಇನ್ಯಾವುದೂ ಕ್ಯಾಶ್ ಇರಲಿಲ್ಲ. ಹಾಗಾಗಿ ಈಗ ಮನೆಗೆ ಫ್ರಿಡ್ಜ್ ಇರ್ಬೋದು, ವಾಷಿಂಗ್ ಮಿಷಿನ್ ಇರ್ಬೋದು, ಟಿ ವಿ ಇರ್ಬೋದು, ಮತ್ತು ಸೋಫಾ, ಮಂಚ, ಪ್ರತಿಯೊಂದು ಮನೆಗೆ ಏನೇನು ಬೇಕು ಒಂದು ಸಣ್ಣ ಸ್ಪೂನ್ ತವಿಂದನೂ ನಾನು ಕೂಡಿಟ್ಟಿದ್ನಲ್ಲ ಸ್ವಲ್ಪ ದುಡ್ಡು, ಅದರಲ್ಲಿ ನಾನು ತೊಗೊಂಡೆ. ಅದಕ್ಕೆ ಮೂರುವರೆ ಲಕ್ಷ, ಹೆಚ್ಚು ಕಮ್ಮಿ ಅವ್ರಿಗೆ ಮೂರುವರೆ, ಮನೆಗೆ ಮೂರುವರೆ, ಏಳು ಲಕ್ಷ ರೂಪಾಯಿನ ನಾನು ಕೂಡಿಸಿರೋ ದುಡ್ಡಿನಲ್ಲಿ ಕೊಟ್ಟಿದ್ದೀನಿ. ನನಗೆ ತುಂಬ ಖುಷಿಯಾಯಿತು. ನನ್ನ ಸ ನನ್ನ ಕೈಲೂ ಸಹ ಒಂದಿಷ್ಟು ಕೂಡ್ಸ್ಕೊಟ್ನಲ್ಲ ಅಂತ. ಲಕ್ಷ್ಮಣ್ದೇ ದುಡ್ಡಿರ್ಬೋದು, ಆದರೂ ಅದನ್ನು ಸೇವ್ ಮಾಡದೆ ನಾನು ಎಲ್ಲ ಖರ್ಚು ಮಾಡಿಬಿಟ್ಟಿದ್ರೆ ಇವಾಗ ಏಳು ಲಕ್ಷ ಮತ್ತೆ ನಮಗೆ ಸಾಲ ಮಾಡಬೇಕಾಗ್ತಿತ್ತಾ, ಅದು ಹೊರೆ ಆಗ್ತಿತ್ತಾ. ಈಗ ಅದನ್ನು ನಾನು ಸೇವ್ ಮಾಡಿ ಅವ್ರಿಗೆ ಕೊಟ್ಟೆ, ಅವ್ರಿಗೆ ಆಗ ಅವ್ರಿಗೂ ಖುಷಿ ಆಯಿತು, ಓ ಸೇವ್ ಮಾಡಿಕೊಟ್ಲು, ನನಗೂ ಒಂದಷ್ಟು ಜವಾಬ್ದಾರಿ ಕಮ್ಮಿ ಆಯಿತು ಅಂತ. ಅದ್ರ ಜೊತೆಗೆ ನನಗೂ ದೊಡ್ಡ ಖುಷಿ ಆಯಿತು. ನಾನು ಗಂಡಿರಿಗೆ ಅಥವಾ ಹೆಂಡ್ತಿರಿಗೆ ಯಾರಿಗಾದ್ರೂ ಸಹಾಯ ಮಾಡಿದಾಗ ಮನೇಲಿ ಒಬ್ರಿಗೊಬ್ರು ಕಷ್ಟದಲ್ಲಿ ಕೊಡಬೇಕು, ಆಗಬೇಕು. ಹಾಗಾಗಿ ನೀವು ಸಹ ಸೇವ್ ಮಾಡಿ, ಇವತ್ತಿನ ದಿನದಿಂದನೇ ಉಳಿತಾಯ ಮಾಡೋದನ್ನು ಸ್ಟಾರ್ಟ್ ಮಾಡಿ. ನಿಮ್ಮ ಗಂಡನಿಗೂ ಉಳಿತಾಯ ಮಾಡಿ. ಏನು ನಾನು ಆರು ಲಕ್ಷ ಕೊಟ್ಟೆ, ಐದು ಲಕ್ಷ ಕೊಟ್ಟೆ ಅಂತಲ್ಲ, ಒಂದೇ ಸಾವಿರ ಕೊಡಿ, ಅದು ಎಲ್ಪಾಗುತ್ತೆ. ಆಗ ಅವ್ರ ಖುಷಿ ನೋಡಿ ಎಷ್ಟು ಇದಾಗಿರುತ್ತೆ ಅಂತ ಹೇಳ್ತಾ, ಸಣ್ಣ ಸಣ್ಣ ಖುಷಿಯಿಂದನೇ ನಾವು ದೊ ಸಣ್ಣ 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 ಸಣ್ಣದಿಂದಲೇ ದೊಡ್ಡದಾಗೋದಕ್ಕೆ ಆಗೋದು. ದೊಡ್ಡದಾಗೋಕ್ಕೆ ಒಂದೇ ಸಲ ಆಗಲ್ಲ, ಸಣ್ಣ ಸಣ್ಣದಾಗಿ ಮೆಟ್ಲು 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 ಹತ್ತುತ್ತಾನೆ ಹೋಗಬೇಕು. ಹಾಗಾಗಿ ಈ ಥರ ನಾನು ಸೇವ್ ಮಾಡಿ ನನ್ನ ಮನೆಗೆ ಅಂತ ಏಳು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ನನಗೆ ತುಂಬ ಖುಷಿ ಇದೆ ಕೊಟ್ಟಿರೋದು. ಇನ್ನೊಂದು ಮೂರು ತಿಂಗಳಷ್ಟೇ, ಇನ್ನೊಂದು ಮೂರು ತಿಂಗಳು ಚೀಟಿ ಕ್ಲೋಸ್ ಆಗಿಬಿಡುತ್ತೆ. ಚೀಟಿ ಕ್ಲೋಸ್ ಆದಮೇಲೆ ಮತ್ತೊಂದು ಚೀಟಿ ಹಾಕ್ತೀನಿ. ಅದರಲ್ಲಿ ಇನ್ನೇನಾದರೂ ಮನೆಗೆ ಅಥವಾ ಇನ್ನೇನಾದರೂ ಒಡವೆಗಳು ಏನೋ ಒಂದು ತೊಗೋಬೇಕು. ಈ ರೀತಿಯಾಗಿ ನಾನು ಸೇವ್ ಮಾಡ್ತಾ ಇರ್ತೀನಿ. ಇನ್ನೊಂದಷ್ಟು ಇನ್ನಷ್ಟು ಯಾವ ರೀತಿಯಾಗಿ ಸೇವ್ ಮಾಡ್ಬೋದು, ಉಳಿತಾಯ ಮಾಡ್ಬೋದು ಅನ್ನೋದನ್ನು ನಿಮಗೆ ವಿಡಿಯೋ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ. ಖಂಡಿತ ಇನ್ಯಾವ್ಯಾವ ರೀತಿ ನೀವು ಉಳಿತಾಯ ಮಾಡ್ಬೋದು, ಅನ್ನೆಸೆಸರಿಯಾಗಿ ಎಲ್ಲಿ ಖರ್ಚು ಮಾಡ್ತಿದ್ದೀರಾ ಅಲ್ಲಿ ಉಳಿತಾಯ ಮಾಡ್ಬೋದು ಅನ್ನೋದನ್ನು ನಾನು ನಾನು ವಿಡಿಯೋದಲ್ಲಿ ನಾನು ಯಾವ ರೀತಿ ಸೇವ್ ಮಾಡ್ತೀನಿ ಇನ್ನೂ ಅನ್ನೋದನ್ನು ಇನ್ನೂ ಡಿಟೇಲಾಗಿ ಸಣ್ಣದ್ರಿಂದನೂ ಹೇಳ್ತೀನಿ ನಿಮಗೆ ಅಂತ ಹೇಳ್ತಾ, ಪ್ಲೀಸ್ ಯಾರು ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಮತ್ತು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಹೋಪ್ಫುಲಿ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನನಗಂತೂ ಏಳು ಲಕ್ಷ ರೂಪಾಯಿ ದೊಡ್ಡ ಅಮೌಂಟೇ, ಏಳು ಲಕ್ಷ ರೂಪಾಯಿ. ಅದು ಒಂದು ಮನೇಲಿರೋ ಮನೇಲಿರೋ ಗೃಹಿಣಿ ಕೂಡಿಸಿ ಕೊಡೋದು ಅಂದರೆ ಅಸಾಧ್ಯ. ನಾನು ಅವ್ರು ಕೊಟ್ಟಿರೋ ದುಡ್ಡನ್ನೇ, ಗಂಡ ಕೊಟ್ಟಿರೋ ದುಡ್ಡಲ್ಲೇ ಕೂಡಿಸಿ ಅವ್ರಿಗೆ ಕೊಟ್ಟಿದ್ದೀನಿ. ನಾನೇನು ಸಂಪಾದನೆ ಮಾಡಿ ಹೊರಗಡೆ ಕೆಲ್ಸಕ್ಕೆ ಹೋಗಿ ಇನ್ನೊಂದು ಮಾಡಿ ಕೊಟ್ಟಿಲ್ಲ, ಅವ್ರು ಕೊಟ್ಟಿರೋ ದುಡ್ಡಲ್ಲೇ ಉಳಿತಾಯ ಮಾಡಿ ಅವ್ರಿಗೆ ವಾಪಸ್ ಕೊಟ್ಟಿದ್ದೀನಿ. ಖರ್ಚು ಮಾಡಿಬಿಟ್ಟಿದ್ರೆ ಖಾಲಿ ಆಗಿಬಿಡ್ತಿತ್ತಾ? ಅದೇ ಉಳಿತಾಯ ಮಾಡಿಕೊಡೋದನ್ನು ಒಂದು ಕಷ್ಟಕ್ಕಾಗುತ್ತೆ ಅಂತ ಹೇಳ್ತಾ ನೀವು ಸಹ ಇದೇ ರೀತಿ ಉಳಿತಾಯ ಮಾಡಿ. ಸಣ್ಣ ಸಣ್ಣದಿಂದನೇ ದೊಡ್ಡದಾಗೋದು, ಹಾಗಾಗಿ ನೀವು ಸಹ ಉಳಿತಾಯ ಮಾಡಲೇಬೇಕು, ಯಾವುದಾದ್ರೂ ಒಂದು ಕಷ್ಟಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಹೋಪ್ಫುಲಿ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ನಾನು ಹೇಳ್ಕೋಬೇಕು ಅಥವಾ ನಿಮ್ಮೆಲ್ರಿಗೂ ಹೇಳಬೇಕು ಅನ್ನೋದಲ್ಲ, ನಿಮಗೂ ಯೂಸ್ ಆಗ್ಬೋದು, ನೀವು ಸಹ ಸೇವ್ ಮಾಡ್ಬೋದು, ನೀವು ಸಹ ಮನೇಲಿ ಇದ್ಕೊಂಡು ಉಳಿತಾಯ ಮಾಡ್ಬೋದು ಅನ್ನೋದು ಒಂದೇ ಕಾರಣಕ್ಕೆ ನನಗೆ ವೀಡಿಯೋ ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಹನಿ ಹನಿ ಕುಡಿದ್ರೆ ಹಳ್ಳ ಅಂತ ಹೇಳ್ತಾರಲ್ವ, ಅದೇ ರೀತಿಯಾಗಿ ಸಣ್ಣ ಸಣ್ಣದು ಸೇರೆ ದೊಡ್ಡದಾಗೋದು. ಹಾಗಾಗಿ ನಾವು ಸಹ ಉಳಿತಾಯ ಮಾಡಿ ಕೊಡೋದ್ರಿಂದ ಅವ್ರಿಗೂ ಖುಷಿಯಾಗುತ್ತೆ, ನಮಗೂ ಖುಷಿಯಾಗುತ್ತೆ. ಮತ್ತು ಕಷ್ಟಕ್ಕಾದ್ವಲ್ಲ, ಅವ್ರ ಕಷ್ಟಕ್ಕಾದ ಗಂಡ ಹೆಂಡ್ತಿ ಕಷ್ಟಕ್ಕಾಗಬೇಕು, ಹೆಂಡ್ತಿ ಗಂಡ ಕಷ್ಟಕ್ಕೆ ಸ್ಪಂದಿಸಬೇಕು. ಆವಾಗ ನಿಜವಾಗ್ಲೂ ಇಬ್ಬರ ಮಧ್ಯೆ ಪ್ರೀತಿ, ಬಾಂಧವ್ಯ, ನಂಬಿಕೆ ಇದೆಲ್ಲ ಗಟ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಸಹ ಈಗಷ್ಟು ಸ್ವಲ್ಪ ದಿನದಿಂದ ಇವೆಲ್ಲನೂ ತಿಳ್ಕೊಂಡು ನಾನು ಉಳಿತಾಯ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ನೀವು ಸಹ ಇನ್ನೂ ಏನು ಟೈಮ್ ಆಗಿರಲ್ಲ, ನೀವು ಸಹ ಉಳಿತಾಯ ಮಾಡಿ ಚೆನ್ನಾಗಿರಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you, bye.